ಸೀತೆ, ನಿನಗೊಂದು ಶುಭ ಸಮಾಚಾರವಿದೆ.
ಅಂದರೆ ತ್ರಿಜಟೆ, ನನ್ನ ಸ್ವಾಮಿ ಪಾತಾಳದಿಂದ ಸುಕ್ಷೇಮವಾಗಿ ಬಂದರೆ?
ಹೌದು ಸೀತೆ, ಹನುಮಂತ ಅವರು ನಿದ್ರೆ ಮಾಡುತ್ತಿರುವಂತೆಯೇ ತನ್ನ ಅಂಗೈಯಲ್ಲಿ ಮುಚ್ಚಿಟ್ಟುಕೊಂಡು ಕರೆತಂದದ್ದಾಯಿತು.
ಆಹಾ, ಎಂಥ ಆನಂದಕರವಾದ ವಾರ್ತೆಯನ್ನು ತಂದೆ ತ್ರಿಜಟೆ. ಆ ಮಹಾತ್ಮನಾದ ಹನುಮಂತ ಎಂಥ ಮಹಾ ಸಾಹಸವನ್ನು ಮಾಡಿದ. ಅಂಥ ಮಹಾತ್ಮನ ಮೇಲೆ ನನ್ನ ಸ್ವಾಮಿಯ ಅನುಗ್ರಹ ನಿರಂತರವಾಗಿರಲಿ.
ನಿಜ ಸೀತೆ, ಶ್ರೀರಾಮನಿಗೆ ಹನುಮಂತನಂಥ ನಿಷ್ಠಾವಂತ ಭಕ್ತ ಬೇರೊಬ್ಬನಿರಲು ಸಾಧ್ಯವಿಲ್ಲ. ಶ್ರೀರಾಮನ ಅನುಗ್ರಹ ಅವನ ಮೇಲೆ ಖಂಡಿತ ಇರುತ್ತದೆ.
ತ್ರಿಜಟೆ, ನಮಗೆಲ್ಲ ಅತ್ಯಂತ ಆತಂಕದ ಕ್ಷಣಗಳನ್ನು ಉಂಟು ಮಾಡಿದ ಆ ಐರಾವಣನನ್ನು ಹನುಮಂತ ಸಂಹರಿಸಿರಬೇಕಲ್ಲವೇ?
ಸಂಹರಿಸಿರಬೇಕು, ಆದರೆ ಇನ್ನೂ ಅವನು ಅಲ್ಲಿನ ವಿವರಗಳನ್ನು ಹೇಳಿಲ್ಲವಂತೆ. ಹೇಳಿದ ಮೇಲೆ ಆ ವಿಷಯವು ತಿಳಿಯುತ್ತದೆ.
ಆ ವಿಷಯ ತಿಳಿಯಲಿ ಬಿಡಲಿ, ನನ್ನ ಸ್ವಾಮಿ ಮತ್ತು lakshmana ಕ್ಷೇಮವಾಗಿ ಹಿಂದಿರುಗಿ ಬಂದರಲ್ಲ, ಅಷ್ಟೇ ಸಾಕು.
ನೀನು ಅಂದುಕೊಂಡಂತೆ ಹನುಮಂತ ಸೂರ್ಯೋದಯಕ್ಕೆ ಮೊದಲೇ ಹಿಂದಿರುಗಿ ಬಂದು ಬಿಟ್ಟ. ಈಗ ಎಲ್ಲ ವಿಷಯ ತಿಳಿದಿರಬಹುದು. ತಿಳಿದ ಕೂಡಲೇ ನಾನು ಮತ್ತೆ ಬರುತ್ತೇನೆ.
ತ್ರಿಜಟೆ, ನೀನೇ ನನ್ನ ಶುಭದ ಸಂಕೇತ. ಆಗಾಗ ಶುಭವಾರ್ತೆಗಳನ್ನು ತಂದು ನನ್ನ ಮನಸ್ಸಿಗೆ ಸಮಾಧಾನದ ಬೆಳಕನ್ನು ನೀಡುತ್ತಿರುವೆ. ಹೋಗಿ ಬಾ ತ್ರಿಜಟೆ, ಹೋಗಿ ಬಾ.
ಪ್ರಭು ರಾಮಚಂದ್ರ, ನಿನ್ನೆ ರಾತ್ರಿ ನಾನೇ ಅಪೇಕ್ಷೆಪಟ್ಟು ನಿಮ್ಮ ಬಿಡಾರದ ಕಾವಲಿನ ಕರ್ತವ್ಯವನ್ನು ವಹಿಸಿಕೊಂಡೆ. ಆದರೆ ಆ ನನ್ನ ಕರ್ತವ್ಯದಲ್ಲಿ ಮಹಾಲೋಪ ಉಂಟಾಗಿ ನೀವು ಆಪತ್ತಿನಲ್ಲಿ ಸಿಲುಕುವಂತಾಯಿತು. ಅದು ನನ್ನದೇ ಅಪರಾಧ ಪ್ರಭು. ಅದಕ್ಕಾಗಿ ನೀವು ಯಾವ ಶಿಕ್ಷೆ ಕೊಟ್ಟರೂ ಅನುಭವಿಸಲು ಸಿದ್ಧನಿದ್ದೇನೆ.
ಪ್ರಭು ರಾಮಚಂದ್ರ, ಇದು ಹನುಮಂತನ ಕರ್ತವ್ಯ ಲೋಪವಲ್ಲ, ಆ ದುಷ್ಟ ರಾಕ್ಷಸನ ನೀಚ ಮಾಯೆ. ಆದುದರಿಂದ ಹನುಮಂತ ಶಿಕ್ಷಾರ್ಹನಲ್ಲವೆಂಬುದು ನಮ್ಮೆಲ್ಲರ ಅಭಿಪ್ರಾಯ.
ಹೌದು ರಾಮಚಂದ್ರ, ಹನುಮಂತನೇ ತನ್ನ ಸಾಹಸದಿಂದ ಆ ಆಪತ್ತನ್ನು ತಪ್ಪಿಸಿದ.
ಆದರೆ ಐರಾವಣ ರಾಮಚಂದ್ರನ ಬಿಡಾರವನ್ನು ಪ್ರವೇಶಿಸದಂತೆ ತಡೆಯಬೇಕಾಗಿತ್ತು. ಅದು ಖಂಡಿತ ನನ್ನ ಅಪರಾಧವೇ.
ಯಾವ ಆಪತ್ತು? ಯಾವ ಐರಾವಣ? ಏನಾಯಿತು?
ಅಯ್ಯೋ, ರಾತ್ರಿ ನಡೆದ ಘಟನೆಯ ಬಗ್ಗೆ ತಮಗೆ ತಿಳಿದಿಲ್ಲ ಎಂಬುದನ್ನು ನಾನು ಮರೆತೇ ಬಿಟ್ಟೆ.
ವಾನರೇಂದ್ರ, ಹನುಮಂತ ನಮ್ಮ ಬಿಡಾರವನ್ನು ಕಾಯುತ್ತಿರುವ ನಮ್ಮ ನೆಮ್ಮದಿಯಿಂದಲೇ ನಾವು ಬಿಡಾರದಲ್ಲಿ ಗಾಢವಾದ ನಿದ್ರೆಗೆ ಜಾರಿದೆವು. ಬೆಳಗ್ಗೆ ನಾವು ಎಲ್ಲಿ ಮಲಗಿದ್ದೆವೋ ಅಲ್ಲೇ ಎದ್ದೆವು. ನಡುವೆ ಏನು ನಡೆಯುತ್ತೆ ಎಂದು ನಮಗೆ ಹೇಗೆ ತಿಳಿಯಬೇಕು?
ಪ್ರಭು ರಾಮಚಂದ್ರ, ಅಲ್ಲಿ ಏನು ನಡೆಯಿತೆಂಬುದನ್ನು ನಾನು ವಿವರವಾಗಿ ತಿಳಿಸುತ್ತೇನೆ. ನೀವು ಗಾಢ ನಿದ್ರಾವಸ್ಥೆಯಲ್ಲಿದ್ದಾಗ ಹನುಮಂತ ತಮ್ಮ ಕುಟೀರವನ್ನು ಕಾಯುತ್ತಿದ್ದ. ಅಲ್ಲಿಗೆ ಐರಾವಣನು ನನ್ನ ವಿಭೀಷಣ ವೇಷಧಾರಿಯಾಗಿ ಬಂದು ನಿಮ್ಮನ್ನು ಕದ್ದೊಯ್ದನು. ಅಲ್ಲಿ ಪಾತಾಳಕ್ಕೆ ಕರೆದುಕೊಂಡು ಹೋಗಿ ನಿಮ್ಮನ್ನು ಬಲಿ ಕೊಡಬೇಕೆಂದು ನಿರ್ಧರಿಸಿದ್ದನು. ಅದನ್ನು ನನ್ನಿಂದ ಅರಿತ ಹನುಮಂತ ಪಾತಾಳ ಲೋಕಕ್ಕೆ ಬಂದು ಐರಾವಣನ್ನು ಸಂಹಾರ ಮಾಡಿ ನಿಮ್ಮನ್ನು ಇಲ್ಲಿಗೆ ಸುರಕ್ಷಿತವಾಗಿ ಕರೆದುಕೊಂಡು ಬಂದಿದ್ದಾನೆ.
ಪ್ರಾಣಪ್ರಿಯನಾದ ಹನುಮಂತ, ನಿನ್ನಿಂದ ಯಾವ ಕರ್ತವ್ಯ ಲೋಪವೂ ಆಗಿಲ್ಲ. ನಿನ್ನ ಕರ್ತವ್ಯವನ್ನು ನೀನು ಅದ್ಭುತ ರೀತಿಯಲ್ಲಿ ಪಾಲಿಸಿರುವೆ. ಆ ರಾವಣನ ಮಿತ್ರನಾದ ಅಹಿರಾವಣನನ್ನು ಸಂಹರಿಸಿ ನೀನು ಅವನ ಬಲಗುಂದಿಸಿರುವೆ. ನಿನ್ನ ಈ ಮಹಾ ಸಾಹಸವನ್ನು ವರ್ಣಿಸಲು ನನ್ನಲ್ಲಿ ಮಾತಿಲ್ಲ ಮಿತ್ರ, ಮಾತಿಲ್ಲ. ಹನುಮಂತ.
ಪ್ರಭು.
ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಶ್ರೀರಾಮ್, ಜೈ ಹನುಮಂತ, ಜೈ ಶ್ರೀರಾಮ್.